ಎಲ್ಲ ನನ್ನ ವೀಕ್ಷಕ ಮಿತ್ರರಿಗೆ ನಮಸ್ಕಾರ. ಈಗಾಗಲೇ ನಮ್ಮ ಕರ್ನಾಟಕ ಘನ ಸರ್ಕಾರ, ಕರ್ನಾಟಕ ರಾಜ್ಯ ಹಿಂದುಳಿದ ವರ್ಗಗಳ ಆಯೋಗ ಸಾಮಾಜಿಕ ಮತ್ತು ಶೈಕ್ಷಣಿಕ ಸಮೀಕ್ಷೆ ಎರಡು ಸಾವಿರದ ಇಪ್ಪತ್ತೈದು ಈ ಏನಂತಂದ್ರೆ ಸಮೀಕ್ಷೆ ನಡೀತಾ ಇದೆ. ಆ ನಿಟ್ಟಿನಲ್ಲಿ ಸಾಕಷ್ಟು ಏನಪ್ಪ ಅಂದ್ರೆ ತಾಂತ್ರಿಕ ಸಮಸ್ಯೆಗಳು ಆ, ಎದುರಿಸ್ತಾ ಇದ್ದೀವಿ. ಅದಕ್ಕೆ ಆ ಎದುರಿಸುವ ನಿಟ್ಟಿನೊಳಗೆ ಈಗಾಗಲೇ ನಮ್ಮ ಜಿಲ್ಲಾ ಹಾಗೂ ರಾಜ್ಯ ಹಂತದ ವಾಟ್ಸಾಪ್ ಗ್ರೂಪುಗಳಲ್ಲಿ ಸಾಕಷ್ಟು ಏನಪ್ಪ ಅಂದ್ರೆ ಸಮಸ್ಯೆಗಳ ಆ, ಸುರಿಮಳೆನೇ ಬರ್ತಾ ಇದೆ. ಅದಕ್ಕೆ ನಮ್ಮ ರಾಜ್ಯ ಹಂತದಿಂದ ಆ, ಕರ್ನಾಟಕ ರಾಜ್ಯ ಹಿಂದುಳಿದ ಆಯೋಗ ಅದಕ್ಕೆ ಉತ್ತರವನ್ನು ಸಹಿತ ಏನಪ್ಪ ಅಂದ್ರೆ ಟೆಕ್ನಿಕಲ್ ಟೀಮ್ ಉತ್ತರವನ್ನು ನೀಡಿದೆ. ಅದಕ್ಕೆ ಆ ಉತ್ತರಗಳು ಯಾವ ಸಮಸ್ಯೆ ಇದ್ದಾಗ, ಯಾವ ಸಮಸ್ಯೆ ಇದ್ದಾಗ ಯಾವ ಪರಿಹಾರವನ್ನು ಕಂಡುಕೋಬೇಕು ಅಂತಕ್ಕಂಥದ್ದನ್ನು ಉತ್ತರವನ್ನು ನೀಡಿದ್ದಾರೆ. ಆದರೆ ನಮ್ಮ ಎಷ್ಟೋ ಸಮೀಕ್ಷೆದಾರರಾಗಿರ್ಬೋದು, ಸಮೀಕ್ಷಾ ಮೇಲ್ವಿಚಾರಕರು, ಮಾಸ್ಟರ್ ಟ್ರೈನರ್ಗಳಾಗಿರ್ಬೋದು, ಅವುಗಳನ್ನು ಗಮನಿಸದೆ ಮತ್ತೆ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನು ವಾಟ್ಸಾಪ್ ಗ್ರೂಪ್ನಲ್ಲಿ ನೋಡ್ತಾ ಇರೋದು ನಾನು ಗಮನಿಸಿದ್ದೀನಿ. ಅದಕ್ಕೆ ದಯಮಾಡಿ ಮಿತ್ರರೇ, ಇಲ್ಲಿ ಈ ವಿಡಿಯೋದಲ್ಲಿ ಅವರು ಆ, ಯಾವ ಸಮಸ್ಯೆಗೆ, ಯಾವ ಇಶ್ಯೂಸ್ಗೆ ಯಾವ ಏನಪ್ಪ ಅಂದ್ರೆ ರೆಮಿಡಿ ಕೊಟ್ಟಿದ್ದಾರೆ ಅನ್ನೋದನ್ನು ವಿಡಿಯೋದಲ್ಲಿ ವಿವರಿಸ್ತಾ ಹೋಗ್ತೀನಿ. ಆ, ಎಲ್ಲರಿಗೂ ನನ್ನ YouTube channel Arjun Reddy digital ವರ್ಲ್ಡ್ಗೆ ತಮಗೆ ಸ್ವಾಗತ. ಈಗಾಗಲೇ ಯಾರು ಆ, ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಅವರೆಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊರಿ. ಅದ್ರ ಜೊತೆಗೆ ಆ, ಈ ಒಂದು ವಿಡಿಯೋವನ್ನು ಕೊನೆಯವರೆಗೂ ಏನಪ್ಪ ಅಂತಂದ್ರೆ ಆ, ನೋಡುವುದರ ಮೂಲಕ ಲೈಕ್ ಮಾಡಿ, ಕಮೆಂಟ್ ಮಾಡಿ ಹಾಗೂ ನಿಮ್ಮೆಲ್ಲ ಸ್ನೇಹಿತರಿಗೆ ಈ ವಿಡಿಯೋನ ಶೇರ್ ಮಾಡಿ ಅಂತ ಹೇಳ್ತಾ ನೇರವಾಗಿ ವಿಷಯಕ್ಕೆ ಬರ್ತಾ ಇದ್ದೀನಿ. ಅದಕ್ಕೆ ತಾಂತ್ರಿಕ ಸಮಸ್ಯೆಗಳಿಗೆ ಪರಿಹಾರ ಏನು ಅನ್ನೋದನ್ನು ನೋಡ್ತಾ ಹೋಗೋಣ. ಮೊದಲನೇದಾಗಿ ಇಶ್ಯೂ ಏನು ಅಂತಂದ್ರೆ ಪ್ರಮುಖವಾಗಿ ಕಾಣ್ತಕ್ಕಂಥದ್ದು ಇಲ್ಲಿ ಗಮನಿಸಬೇಕು. ಹೊಸ ಎ ಪಿ ಕೆ ಇನ್ಸ್ಟಾಲ್ ಮಾಡುವ ಬದಲು ಮೊಬೈಲ್ ಅಪ್ಲಿಕೇಶನನ್ನು ನವೀಕರಿಸಲು ಯಾವುದೇ ಆಯ್ಕೆ ಇದೆಯಾ ಅಂತಕ್ಕಂಥ ಪ್ರಶ್ನೆಯನ್ನು ಕೇಳಿದ್ದಾರೆ. ಅದಕ್ಕೆ ಅವರು ಸೊಲ್ಯೂಷನನ್ನು ನಮ್ಮ ತ ರಾಜ್ಯ ತಂಡ ಕೊಟ್ಟದ್ದು, ತಮ್ಮ ಮೊಬೈಲ್ ಸಂಖ್ಯೆಗೆ ವಾಟ್ಸಾಪ್ ಮೂಲಕ ಕಳಿಸಿರುವ ಲಿಂಕನ್ನು ಬಳಸಿಕೊಂಡು ಎ ಪಿ ಕೆಯನ್ನು ನವೀಕರಿಸಬಹುದು ಅಂತಕ್ಕಂಥದ್ದು. ಯಾಕಂದ್ರೆ ಪ್ರಾರಂಭದಲ್ಲಿರ್ತಕ್ಕಂತಹ ಎ ಪಿ ಕೆ ನಮ್ಮ ಫೈಲ್ ಏನಿದೆ, ಮ್, ಈ ಅದು ಬ ದಿನದಿಂದ ದಿನಕ್ಕೆ ಏನಾಗ್ತಾ ಇದೆ, ಅದನ್ನು ಅಪ್ಡೇಟ್ ಮಾಡ್ತಾ ಇದ್ದಾರೆ. ಅಂದ್ರೆ ಸರ್ವರ್ ಪ್ರಾಬ್ಲಮ್ ಆಗಿರ್ಬೋದು ಅಥವಾ ಈ ಬೇರೆ ಬೇರೆ ಟೆಕ್ನಿಕಲ್ ಪ್ರಾಬ್ಲಮ್ದಿಂದ ಅದನ್ನು ಅಪ್ಡೇಟ್ ಮಾಡ್ತಾ ಇದ್ದಾರೆ. ಅದು ಅನಿವಾರ್ಯ. ಯಾಕಂದ್ರೆ ಆ, ರಾಜ್ಯ ಹಂತದಲ್ಲಿ ಎಲ್ಲರೂ ಏಕಾಲಕ್ಕೆ ಬಳಸುವ ಸಂದರ್ಭದಲ್ಲಿ ಹಲವಾರು ಟೆಕ್ನಿಕಲ್ ಸಮಸ್ಯೆಗಳು ಸೃಷ್ಟಿಯಾಗ್ತವೆ. ಅದಕ್ಕೆ ಇಲ್ಲಿ ಕೇಳಿದ ಏನಪ್ಪ ಅಂತಂದ್ರೆ, ಇದು ಈ ಅಪ್ಲಿಕೇಶನ್ ಯಾವುದೇ ಕಾರಣಕ್ಕೂ ಮೊಬೈಲ್ ಅಪ್ಲಿಕೇಶನ್ ಅಲ್ಲ. ಯಾಕಂತಂದ್ರೆ ಇದನ್ನು ಪ್ಲೇಸ್ಟೋರ್ನಲ್ಲಿ ಹೋಗಿ ಯಾವುದೇ ಕಾರಣಕ್ಕೂ ಡೌನ್ಲೋಡ್ ಮಾಡಲು ಅವಕಾಶ ಇಲ್ಲ. ಇದು ಒಂದು ಎ ಪಿ ಕೆ ಫೈಲ್ ಇರುವುದರಿಂದ ನಿಮ್ಮ ಮೊಬೈಲ್ ಈಗಾಗಲೇ ರಾಜ್ಯ ಹಂತಕ್ಕೆ, ರಾಜ್ಯ ಹಂತದ ಒಂದು ವಾಟ್ಸಾಪ್ ಗ್ರೂಪ್ ಮೂಲಕ ಜಿಲ್ಲಾ ಹಂತಕ್ಕೆ, ಜಿಲ್ಲಾ ತಾಲೂಕು ಹಂತಕ್ಕೆ, ತಾಲೂಕು ಹಂತದಿಂದ ಎಲ್ಲ ನಮ್ಮ ಸಮೀಕ್ಷಾದಾರರಿಗೆ ಮುಟ್ಟಿಸ್ತಕ್ಕಂಥ ವ್ಯವಸ್ಥೆ. ಅದಕ್ಕೆ ಏನೇ ಅಪ್ಡೇಟ್ ಆಗಿರಲಿ, ಏನೇ ಹೊಸ ಆ್ಯಪ್ ಆಗಿರ್ಬೋದು, ನೀವು ನೇರವಾಗಿ ವಾಟ್ಸಾಪ್ನಲ್ಲಿ ಬರ್ತಕ್ಕಂಥ ಲಿಂಕನ್ನು ಬಳಸ್ಕೊಂಡು ನಿಮ್ಮ ಮೊಬೈಲ್ನಲ್ಲಿ ಏನಾಗಬೇಕಂತಂದ್ರೆ ಅದನ್ನು ಇನ್ಸ್ಟಾಲ್ ಮಾಡ್ಕೋಬೇಕಾಗತ್ತೆ. ಇನ್ಸ್ಟಾಲ್ ಮಾಡ್ಕೋ ಸಂದರ್ಭದಲ್ಲಿ ಅದು ಇದೊಂದು ಹಾರ್ಮ್ಫುಲ್ ಇದೆ ಅಂತಕ್ಕಂಥದ್ದನ್ನು ಅಲ್ಲಿ ಕೇಳುತ್ತೆ. ಅದು ಏನೂ ಪ್ರಾಬ್ಲಮ್ ಇಲ್ಲ. ಅದು ನೀವು ಓಕೆ ಕೊಟ್ಟರೆ ಆಟೋಮೆಟಿಕ್ಕಾಗಿ ಏನಂದರೆ ಇನ್ಸ್ಟಾಲ್ ಆಗುತ್ತೆ. ಅದಕ್ಕಿಂತ ಪೂರ್ವದಲ್ಲಿ ನಿಮ್ಗೆ ಗೊತ್ತಿರಲಿಲ್ಲ, ಈಗಾಗಲೇ ಹೇಳಿದ್ದೀವಿ, ಹಿಂದಿನ ವಿಡಿಯೋದಲ್ಲಿ ಹೇಳಿದ್ದೀನಿ. ಏನಿರಬೇಕಂದ್ರೆ ನಿಮ್ಮದು ಮೊಬೈಲ್ ಆ್ಯಂಡ್ರಾಯ್ಡ್ ಮೊಬೈಲ್ ಅಥವಾ ಸ್ಮಾರ್ಟ್ಫೋನ್ ಇರಬೇಕು ಮತ್ತು ಏಟ್ ಪಾಯಿಂಟ್ ಜೀರೋ ವರ್ಷನ್ ಏನಿರ್ಬೇಕಂತಂದ್ರೆ ಮೊಬೈಲ್ ಇರಬೇಕು ಅಂತಕ್ಕಂಥದ್ದು ನಾ ಈಗಾಗಲೇ ಹಿಂದಿನ ಅವಧಿ ಒಳಗೆ ಹೇಳಿದ್ದೀನಿ. ಆ ರೀತಿಯಾಗಿ ಇಲ್ಲಿ ಗಮನಿಸಿದಾಗ ಈ ಸಮಸ್ಯೆಗೆ ನಿಮಗೆ ಸೊಲ್ಯೂಷನ್ ಸಿಗುತ್ತೆ. ಈ ಎರಡನೇ ಇಶ್ಯೂ ಏನಂತಂದ್ರೆ, "Please enter I D number."
ಅಂತ ಹೇಳಿ ಎರರ್ ಬರ್ತಾ ಇದೆ ಸರ್, ಏನು ಮಾಡಬೇಕು ಅಂತಕ್ಕಂಥದ್ದು. ಅದಕ್ಕೆ ಈ ರೀತಿ ಈ ಸ್ಕ್ರೀನ್ಶಾಟ್ನೊಳಗೆ ನೀವು ಹಾಕಿದಾಗ ಈ ರೀತಿ ಬರ್ತಾ ಇದೆ ಅನ್ನೋದನ್ನು ಈಗಾಗಲೇ ಸುಮಾರು ಸಾಕಷ್ಟು ಏನಪ್ಪ ನಮ್ಮ ಸಮೀಕ್ಷೆದಾರರು ಕಳಿಸಿದ್ದನ್ನು ಕಾಣ್ತಾ ಇದ್ದೀವಿ. ಅದಕ್ಕೆ ಸೊಲ್ಯೂಷನನ್ನು ಕೊಟ್ಟಿದ್ದಾರೆ ನಮ್ಮ ಏನಪ್ಪ ಅಂದ್ರೆ ರಾಜ್ಯ ತಂಡದಿಂದ. ದಯವಿಟ್ಟು ತಮ್ಮ ಮೊಬೈಲ್ ಡಿಸ್ಪ್ಲೇ ಸೆಟ್ಟಿಂಗ್ನಲ್ಲಿ ಫಾಂಟ್ ಸೈಜನ್ನು ಮಿನಿಮೈಸ್ ಮಾಡಬೇಕು. ಯಾಕಂದ್ರೆ ಅದು ದೊಡ್ಡದಿರುತ್ತೆ, ಅದಕ್ಕೆ ಅಲ್ಲಿ ಡಿಸ್ಪ್ಲೇ ಆಗೋದಿಲ್ಲ. ಅದಕ್ಕೆ ನೀವು ಫಾಂಟ್ ಸೈಜನ್ನು ಮಿನಿಮೈಸ್ ಮಾಡ್ಕೊಂಡು ರೇಷನ್ ಕಾರ್ಡ್ I D ಅಥವಾ ಆಧಾರ್ ಕಾರ್ಡ್ I ಡಿಯನ್ನು ಹಾಕಿ ನಮೂದಿಸಿ ನೀವು ಎಂಟರ್ ಕೊಟ್ಟರೆ ಇದು ಈ ಸಮಸ್ಯೆಗೆ ಪರಿಹಾರ ಸಿಗುತ್ತೆ ಅಂತಕ್ಕಂಥದ್ದನ್ನು ತಾವು ಗಮನಿಸಬೇಕು. ಇನ್ನು ನೆಕ್ಸ್ಟ್ ಪ್ರಶ್ನೆ, ಇಲ್ಲಿ ನೀವೆಲ್ಲ ಸ್ಕ್ರೀನ್ಶಾಟ್ನಲ್ಲಿ ನೋಡಿರಿ ಏನು ಬರುತ್ತೆ ಅಂತ ತಗೊಂಡು E K Y C verification time out, please try again ಅಂತ ತಿಳ್ಕೊಂಡು ಬರುತ್ತೆ. ಅಂದರೆ issue Aadhaar E K Y C ಸಂದರ್ಭದಲ್ಲಿ ರಿಕ್ವೆಸ್ಟ್ ಟೈಮ್ ಔಟ್ ಏನಾಗ್ತಾಯಿದೆ ಅನ್ನುವ ಎರರ್ ಬರ್ತಾ ಇದೆ ಸರ್ ಅಂತಕ್ಕಂಥ ಸಂದರ್ಭದೊಳಗೆ ನೀವು ಸೊಲ್ಯೂಷನ್ ಏನು ಮಾ ಇಲ್ಲಿ ಕೊಟ್ಟಿದ್ದೀವಿ. ನಿಮ್ಮ ಮೊಬೈಲ್ ನೆಟ್ವರ್ಕ್ ಪ್ರದೇಶದ ಒಳ ಒಳಗೆ ಇದೆಯಾ ಅಂದ್ರೆ ಖಾತ್ರಿಪಡಿಸ್ಕೊಳ್ಬೇಕು, ನಿಮ್ಮ ನಿಮ್ಮ ನೆಟ್ವರ್ಕ್ ಬರ್ತಾ ಇದೆಯಾ, ನೀವು ಎಲ್ಲಿದ್ದೀರಿ ಅಂತಕ್ಕಂಥದ್ದು. ಆಗ ಇ ಕೆ ವೈ ಸಿ ಪ್ರಕ್ರಿಯೆನ ಪೂರ್ಣಗೊಳಿಸ್ಬೇಕಾದ್ರೆ ತೊಂಬತ್ತು ಸೆಕೆಂಡ್ ಒಳಗೆ ಆಧಾರ್ ಒ ಟಿ ಪಿ ಬರುತ್ತೆ ನಿಮಗೆ. ಆ ವಿತಿನ್ ಸಿಕ್ಸ್ಟಿ ಸೆಕೆಂಡ್ಸ್ ಒಳಗೆ ಏನಾಗಬೇಕಂದ್ರೆ ನೀವು ಆಧಾರ್ ಒ ಟಿ ಪಿನ ಹಾಕಿ ಓಕೆ ಕೊಟ್ಟರೆ ಇ ಕೆ ವೈ ಸಿ ಆಗುತ್ತೆ. ಮೊದಲಿಗೆ ಏನಿತ್ತು, ಆಧಾರ್ ವೆರಿಫಿಕೇಷನ್ ಅಥೆಂಟಿಕೇಷನ್ ವೆರಿಫಿಕೇಷನ್ ಮಾಡಬೇಕಾದ್ರೆ ನಿಮ್ಮ ಪರವಾನಗಿಯನ್ನು ತಗೋ ಸಲುವಾಗಿ ನಾವು ಏನಪ್ಪ ಅಂದ್ರೆ ಆಧಾರ್ ನಂಬರನ್ನು ಹಾಕಿ ಎಂಟ್ರಿ ಕೊಟ್ಟಾಗ ಈ ಆಧಾರ್ ನಂಬರನ್ನು ನನ್ನ ಆಧಾರ್ ನಂಬರನ್ನು ಸರ್ಕಾರದ ಯೋಜನೆಗಳಿಗೆ ನಾವು ಬಳಸಿಕೊಳ್ಳಲು ನಾನು ಒಪ್ಪಿಗೆ ಇದೆ ಅಂತ ತಿಳ್ಕೊಂಡು ತೆಗೆದುಕೊಳ್ಳೋ ಸಂದರ್ಭದಲ್ಲಿ ಏನಿತ್ತು ಅಂದರೆ ಕೇವಲ ಒ ಟಿ ಪಿ ಮಾತ್ರ ಇತ್ತು. ಇನ್ನು ಬೇರೆ ಬೇರೆ ಏನಪ್ಪ ಅಂದ್ರೆ ಆಪ್ಷನ್ಸ್ಗಳಿದ್ದಾವೆ, ಅದು ಯಾವ ಆ್ಯಕ್ಟಿವ್ ಇರಲಿಲ್ಲ. ಇಲ್ಲೊಂದು ಆ್ಯಕ್ಟಿವ್ ಮಾಡಿದ್ದಾರೆ. ಇ ಕೆ ವೈ ಸಿಯನ್ನು ಮುಖ ಗುರುತಿಸಬೇಕಂದ್ರೆ ಫೇಶಿಯಲ್ ಕ್ಯಾಪ್ಚರನ್ನು ಬಳಸಿಕೊಂಡು ಪರಿಶೀಲಿಸಬಹುದು. ಇದು ತ್ವರಿತ ದೃಢೀಕರಣಕ್ಕೆ ಹೆಲ್ಪ್ ಆಗುತ್ತೆ ಅಂತಕ್ಕಂಥದ್ದನ್ನು ಇಲ್ಲಿ ಕೊಟ್ಟಿದ್ದಾರೆ. ಇದನ್ನು ಬಳಕೆ ಮಾಡ್ಕೊಂಡು ಈ ನೀವು ಏನು ಇ ಕೆ ವೈ ಸಿ ಒಳಗೆ ರಿಕ್ವೆಸ್ಟ್ ಟೈಮ್ ಔಟ್ ಅಂತ ಬರುತ್ತೆ, ಈ ಸಮಸ್ಯೆ ಬಗೆಹರುತ್ತೆ ಅಂತಕ್ಕಂಥದ್ದು ಇದು ಒಂದು. ಎರಡನೇದು. ಮೂರನೇ ಸಮಸ್ಯೆ ಏನಂತಂದ್ರೆ ಲಾಗಿನ್ ಸಮಯದಲ್ಲಿ ರಿಕ್ವೆಸ್ಟ್ ಟೈಮ್ ಔಟ್ ಅಂತ ಬರ್ತಾ ಇದೆ ಸರ್. ಹೌದು, ದಯವಿಟ್ಟು ಕೆಲ ಸಮಯದ ನಂತರ ನೀವು ಪ್ರಯತ್ನ ಮಾಡಬೇಕು, ಏನೂ ಪ್ರಾಬ್ಲಮ್ ಇಲ್ಲ. ಯಾಕಂದ್ರೆ ಲಾಗಿನ್ ಸಮಯದಲ್ಲಿ ರಿಕ್ವೆಸ್ಟ್ ಟೈಮ್ ಔಟ್ ಅಂತ ಬಂದರೂ ಪರವಾಗಿಲ್ಲ, ನೀವು ಕೆಲ ಸಮಯದ ನಂತರ ಇದನ್ನು ಮಾಡಿದರೆ ಅದಕ್ಕೆ ನೆಟ್ವರ್ಕು ಟೆಕ್ನಿಕಲ್ ಏನಾದ್ರು ಪ್ರಾಬ್ಲಮ್ ಇರುತ್ತೆ ನೀವಿದ್ದ ಏರಿಯಾದೊಳಗೆ ಅಥವಾ ನಿಮ್ಮ ಮೊಬೈಲ್ನಲ್ಲಿ ಸ್ವಲ್ಪ ಸಮಯದ ನಂತರ ಪ್ರಯತ್ನ ಮಾಡಿದರೆ ಅದು ಸರಿ ಆಗುತ್ತೆ ಅಂತಕ್ಕಂಥದ್ದು ಒಂದು. ನೆಕ್ಸ್ಟು ಇನ್ನೊಂದು ನೆಕ್ಸ್ಟ್ ಏನಪ್ಪ ಅಂತಂದರೆ ಇನ್ನೊಂದು ಇಶ್ಯೂ ಇಲ್ಲ ಸ್ಕ್ರೀನ್ಶಾಟ್ನೊಳಗೆ ಅಲ್ಲಿ ಕಳಿಸಿದ್ದಾರೆ. ಏನಂತಂದ್ರೆ ಅದು ಆಧಾರ್ ಹೆಸರನ್ನು ನಮೂದಿಸಿದಾಗ the entered name does not match the name retrieved from the Aadhaar ಎಂಬ ಎರರ್ ಡಿಸ್ಪ್ಲೇ ಆಗ್ತಾ ಇದೆ ಸರ್ ಅಂತ ತಿಳ್ಕೊಂಡು ಅದಕ್ಕೆ ಸೊಲ್ಯೂಷನನ್ನು ಕೊಟ್ಟಿದ್ದಾರೆ. ಸೊಲ್ಯೂಷನ್ ಏನಂದರೆ ಆಧಾರ್ I D ಆಯ್ಕೆಯನ್ನು ಬಳಸಿಕೊಂಡು ಸಮೀಕ್ಷೆಯನ್ನು ಮುಂದುವರಿಸಲು ಬಳಕೆದಾರರು ಮೊದಲು ಆಧಾರ್ ಕಾರ್ಡ್ನಲ್ಲಿರುವ ಕಂಡುಬರುವಂತೆ ತಮ್ಮ ಹೆಸರನ್ನು ಇಂಗ್ಲೀಷಿನಲ್ಲಿ ನಮೂದಿಸಬೇಕು. ಅಲ್ಲಿರ್ತಕ್ಕಂಥ ಕರೆಕ್ಟಾಗಿ ನಮೂದಿಸಿದರೆ ಈ ಏನಪ್ಪ ಅಂದ್ರೆ ಮೇಗೆ ಬರ್ತಕ್ಕಂಥ ಇಶ್ಯೂ ಏನಾಗೋದಿಲ್ಲ ಅಂದ್ರೆ ನಿಮ್ಮ ಇದರೊಳಗೆ ತೋರಿಸೋದಿಲ್ಲ, ಆ ಸಮಸ್ಯೆ ಬಗೆಹರಿತೈತೆ ಅಂತಕ್ಕಂಥದ್ದು ಇನ್ನೊಂದು.
ನೆಕ್ಸ್ಟ್ ಬರ್ತಕ್ಕಂಥದ್ದು ಡಾಟಾ ಕ್ವಾಲಿಟಿ ಇಶ್ಯೂ ಎಂಬ ಎರರ್ ಬರ್ತಾ ಇದೆ. ನಾನು ಮೊದಲಿನ ಇವತ್ತೇ ಬೆಳಗ್ಗೆ ನೋಡಿದೆ. ನಾನು ನೋಡಿದಾಗ ಒಬ್ಬರು ಕಳಿಸಿಕೊಟ್ಟಿದ್ದೆ, ಸೇಮ್ ಪ್ರಾಬ್ಲಮ್ ಇತ್ತು. ಅದಕ್ಕೆ ಸ್ಕ್ರೀನ್ಶಾಟ್ ಹೊಡ್ಕೊಂಡು ಆ ಪಿ ಪಿ ಟಿ ಒಳಗಿದೆ. ಅದಕ್ಕೆ ನಮ್ಮ ಕಾರ್ಯದರ್ಶಿಯವರು ಅದಕ್ಕೆ ಏನಪ್ಪ ಅಂದ್ರೆ ಉತ್ತರವನ್ನು ಬರೆದಿದ್ದಾರೆ. ಮತ್ತೆ ಪಿ ಪಿ ಟಿಯನ್ನು ಸಮಯ ಸರಿಯಾಗಿ ನೀವು ನೋಡಿರಿ, ನೋಡಿಕೊಂಡು ಈ ಸಮಸ್ಯೆಗಳನ್ನು ಇಲ್ಲಿ ದಯಮಾಡಿ ಗ್ರೂಪ್ನಲ್ಲಿ ಹಾಕ್ರಿ ಅಂತಕ್ಕಂಥದ್ದು. ಅಲ್ಲಿ ನಿಮ್ಗೆ ಏಜ್ ಜಾಸ್ತಿ ಬರ್ತಾ ಇದೆ, ಯಾಕಂದ್ರೆ ಒಂದು ನೂರ ಇಪ್ಪತ್ತೈದು ಏಜ್ ಬರ್ತಾ ಇದೆ ಅಂತಂದರೆ ನೀವು ಅಲ್ಲಿ ಎಡಿಟಿಗೆ ಅವಕಾಶವನ್ನು ಮಾಡಿಕೊಟ್ಟಿದ್ದಾರೆ. ನೋಡಿ, ಏನಾಗಿದೆ ಅಂದರೆ ಕುಟುಂಬ ಡಾಟಾಬೇಸ್ನಿಂದ ಪಡೆದ ವಯಸ್ಸು ಒಂದೂರು ಮೀರಿದಾಗ ಸಮೀಕ್ಷೆದಾರರು ವಯಸ್ಸನ್ನು ಸರಿಪಡಿಸಿ ನಂತರ ಸಮೀಕ್ಷೆಯನ್ನು ಮುಂದುವರಿಸಬೇಕಾಗತ್ತೆ. ಒಂದೂರು ಮ್ಯಾಗ ಹೋತಂದರೆ ಎಡಿಟಿಗೆ ನಿಮ್ಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅಕ ಅದನ್ನು ನೀವೇನು ಮಾಡ್ಬೇಕಂದ್ರೆ ಎಡಿಟ್ ಆಪ್ಷನ್ಸ್ ಇರುತ್ತೆ ಅಲ್ಲಿ. ಆ ಎಡಿಟ್ ಆಪ್ಷನ್ಸ್ಗೆ ಹೋಗಿ ನೀವು ಅಲ್ಲಿ ಎಡಿಟ್ ಏಜ್ ಅಂತ ತಿಳ್ಕೊಂಡು ಕ್ಲಿಕ್ ಮಾಡಿ ಎಡಿಟ್ ಏಜ್ ಅಂತ ಬರುತ್ತೆ. ಅಲ್ಲಿ ಹೋಗಿ ನೀವೇನು ಮಾಡಿದ್ರೆ ಏಜನ್ನು ಒಂದು ಇಪ್ಪತ್ತೈದು ಅಂಕರು ಇರೋದಿಲ್ಲ, ಒಂದು ನೂರವರೆಗೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಒಂದೂರಕ್ಕೆ ಒಂದೂರು ಅಥವಾ ಒಂದೂರಕ್ಕಿಂತ ದಾಟಿದ ನಂತರ ಒಂದೂರು ಮೀರಿದಾಗ ಸಮೀಕ್ಷೆದಾರ ವಯಸ್ಸನ್ನು ಎಡಿಟ್ ಮಾಡೋಕ್ಕೆ ಅವಕಾಶ ಮಾಡಿಕೊಟ್ಟಿದ್ದಾರೆ. ಅದನ್ನು ಎಡಿಟನ್ನು ಕ್ಲಿಕ್ ಮಾಡಿ ಆ ಸಮೀಕ್ಷೆದಾರ ನಿಜವಾದ ವಯಸ್ಸು ಎಷ್ಟು ಅನ್ನೋದನ್ನು ಹಾಕಿ ನೀವು ಸರಿ ಮಾಡಿದರೆ ಬಹುಶಃ ಡಾಟಾ ಕ್ವಾಲಿಟಿ ಇಶ್ಯೂ ಎಂಬ ಎರರ್ ನಿಮಗೆ ತೋರಿಸೋದಿಲ್ಲ, ಅದಕ್ಕೆ ನಿಮಗೆ ಉತ್ತರ ಸಿಗುತ್ತೆ ಅಂತಕ್ಕಂಥದ್ದು. ನೆಕ್ಸ್ಟ್ ಬರ್ತಕ್ಕಂಥ ಇನ್ನೊಂದು ಇಶ್ಯೂ ಏನಪ್ಪ ಅಂದ್ರೆ the entered name does not sufficiently matched Aadhaar, please very very ಅಂದರೆ ವೆರಿಫೈ, ಅದು ವೆರಿಫೈ ಆ್ಯಂಡ್ ಟ್ರೈ ಅಗೇನ್ ಎಂಬ ಎರರ್ ತೋರಿಸ್ತಾ ಇದೆ ಸರ್, ಏನು ಮಾಡಬೇಕು? ಭಾಳ ಸಿಂಪಲ್ಲಾಗಿ ದಯವಿಟ್ಟು ಆಧಾರ್ನಲ್ಲಿರುವಂತೆ ತಮ್ಮ ಹೆಸರನ್ನು ನಮೂದಿಸಬೇಕು. ಯಾಕಂದ್ರೆ ಈಗ ಅಲ್ಲಿರ್ತಕ್ಕಂಥ ಹೆಸರು ಬೇರೆ, ಆಧಾರ್ನಲ್ಲಿರ್ತಕ್ಕಂಥ ಹೆಸರನ್ನು ನೀವು ತಪ್ಪಾಗಿ ನಮೂದಿಸಿದರೆ ಯಾವುದೇ ಕಾರಣಕ್ಕೂ ಏನಾಗೋದಿಲ್ಲ ಅಂತಂದ್ರೆ ಅದು ಅಲ್ಲಿ ಈ ಸಹಜವಾಗಿ ಈ ರೀತಿ ಮೇಲ್ಗಡೆ ಎರರ್ ಅಂದ್ರೆ the the entered name does not suffice ನೋಡಿ sufficiently match the Aadhaar, please try the verify and try again ಅಂತ ಬರುತ್ತೆ. ಅದಕ್ಕೆ ದಯಮಾಡಿ ನೀವು ನಿಮ್ಮ ಆಧಾರ್ನಲ್ಲಿ ಬರ್ತಕ್ಕಂಥ ಒಂದು ವರ್ಡು ಸಹಿತ ವ್ಯತ್ಯಾಸ ಆಗಬಾರ್ದು, ಸ್ಪೇಸ್ ಸಹಿತ ವ್ಯತ್ಯಾಸ ಆಗಬಾರ್ದು. ಅದಕ್ಕೆ ಅನುಗುಣವಾಗಿ ತಾವು ಏನು ಮಾಡ್ಬೇಕಂದ್ರೆ ಅದನ್ನು ಮಾಡಿದರೆ ಸಹಜವಾಗಿ ಈ ಸಮಸ್ಯೆಗೆ ನೀವು ಪರಿಹಾರವನ್ನು ಕಂಡುಕೋತೀರಂತಕ್ಕಂಥದ್ದು. ನೆಕ್ಸ್ಟ್ ಬರ್ತಕ್ಕಂಥದ್ದು ಸಬ್ಮಿಷನ್ ಫೇಲ್ಡ್ ಎಂಬ ಎರರ್ ತೋರಿಸ್ತಾ ಇದೆ ಅಂತಕ್ಕಂಥ ಈ ಸಮಸ್ಯೆ ಬಂದಾಗ ಏನು ಮಾಡಬೇಕು? ಸಿಂಪಲ್ ಆಗಿ ನಮೂದಿಸಿರುವ ಆರ್ ಸಿ ಸಂಖ್ಯೆನ ಪುನಃ ಪರಿಶೀಲಿಸ್ಕೊಳ್ಬೇಕು. ಯಾಕಂತಂದ್ರೆ ಅಲ್ಲಿ ಏನಾರು ಆರ್ ಸಿ ನೀವು ಸಂಖ್ಯೆಯನ್ನು ಮಿಸ್ಟೇಕ್ಸ್ ಮಾಡಿದರೆ ಸಹಜವಾಗಿ ಬರುತ್ತೆ. ಯಾಕಂದ್ರೆ ಸಬ್ಮಿಷನ್ ಫೇಲ್ಡ್ ಅಂತ ಬರುತ್ತೆ ನೋಡ್ರಿ. ಓಕೆ ಫೇಲ್ಸ್ ಏನು error, R C number is required and must be eleven and twelve and thirteen character long ಅಂತ ಬರುತ್ತೆ. ಅಂಥ ಸಂದರ್ಭದಲ್ಲಿ ನೀವೇನು ಮಾಡಬೇಕಾಗಿಲ್ಲ, ನಮೂದಿಸಿರುವ ಆರ್ ಸಿ ಸಂಖ್ಯೆನ ಪುನಃ ಪರಿಶೀಲಿಸಿಕೊಂಡು ತಪ್ಪಾಗಿದ್ದರೆ ಎಡಿಟ್ ಮಾಡಿ, ಎಡಿಟ್ ಮಾಡಿದರೆ ಅದು ಈ ಸಮಸ್ಯೆ ಬಗೆಹರುತ್ತೆ ಅಂತಕ್ಕಂಥದ್ದು ಒಂದು. ಇನ್ನೊಂದು ಸಮಸ್ಯೆ ಇಶ್ಯೂ ಯಾವುದಂದ್ರೆ connection error could not connect ಎಂಬ ಎರರ್ ತೋರಿಸ್ತಾ ಇದೆ ಸರ್, ಈ ಸಮಸ್ಯೆಗೆ ಪರಿಹಾರ ಏನು? ಈ ಸ್ಕ್ರೀನ್ಶಾಟ್ನೊಳಗೆ ಈಗಾಗಲೇ ನಮ್ಮೆಲ್ಲ ಸಮೀಕ್ಷಾ ಮಿತ್ರರು ಕಳಿಸಿಕೊಟ್ಟಿದ್ದಾರೆ. ಅದಕ್ಕೆ ಉತ್ತರವನ್ನು ಉತ್ತರ ಯಾವ ರೀತಿ ಅಂದರೆ ದಯವಿಟ್ಟು ಒಮ್ಮೆ ನಿಮ್ಮ ಮೊಬೈಲ್ ನೆಟ್ವರ್ಕ್ ಕನೆಕ್ಷನನ್ನು ದಯಮಾಡಿ ಪರಿಶೀಲಿಸ್ಕೊಳ್ಳಿ. ಯಾಕಂದ್ರೆ ಮೊಬೈಲ್ ಹೋಗಿ ನೀವು ಹೋದ ಏರಿಯಾದೊಳಗೆ ನೆಟ್ವರ್ಕ್ ಇರಲಿಲ್ಲ ಅಂತಂದ್ರೆ ಈ ಸಹಜವಾಗಿ connection error could not connect ಅಂತಕೊಂಡು ಬರುತ್ತೆ. ಅಂಥ ಸಂದರ್ಭದಲ್ಲಿ ನೀವು ಅಥವಾ ಏನಪ್ಪ ಅಂದ್ರೆ ಟೆನ್ಷನ್ ತೊಗುವಂಥ ಅವಶ್ಯಕತೆ ಇಲ್ಲ. ಒಮ್ಮೆ ನಿಮ್ಮ ಮೊಬೈಲ್ ನೆಟ್ವರ್ಕನ್ನು ಪರಿಶೀಲಿಸಿಕೊಂಡು ನೆಟ್ವರ್ಕ್ ಬಂದ ನಂತರ ಈ ಈ ಈ ಒಂದು ಮಾಹಿತಿಯನ್ನು ನೀವು ತುಂಬ್ತಾ ಹೋದರೆ ಸಹಜವಾಗಿ ಏನಾಗತ್ತಂದ್ರೆ ಅದು ಓಕೆ ಆಗತ್ತೆ ಅಂತಕ್ಕಂಥದ್ದು.
ಇನ್ನೊಂದು ಸಮಸ್ಯೆ ಏನಪ್ಪ ಅಂತಂದರೆ, ಉದಾಹರಣೆಗೆ ಆರು ವರ್ಷದ ಕೆಳಗಿನ ಮಕ್ಕಳಿಗೆ ಇ ಕೆ ವೈ ಸಿ ಮಾಡಲು E K Y C page page ತೋರಿಸ್ತಾ ಇದೆ ಅಂತ ತಿಳ್ಕೊಂಡು ನೀವು ಒಂದು ಒಂದಿಷ್ಟು ಸಮಸ್ಯೆಯನ್ನು ನಮ್ಮ ಸಮೀಕ್ಷಾದಾರರು ಕಳಿಸಿಕೊಟ್ಟಿದ್ದಾರೆ. ಆ ಸಮೀಕ್ಷೆಗೆ ಉತ್ತರ ಏನು ಅಂತಂದ್ರೆ ನೆನಪಿರಲಿ, ಆರು ವರ್ಷದ ಕಡಿಮೆ ವಯಸ್ಸಿನವರಾಗಿದ್ದರೆ ನಿಮ್ಮ ಬಳಿ ಆಧಾರ್ ಕಾರ್ಡ್ ಇದೆಯಾ ಎಂಬ ಪ್ರಶ್ನೆಯನ್ನು ಕೇಳುತ್ತೆ. ಅಂಥ ಸಂದರ್ಭದಲ್ಲಿ ಹೌದು ಅಥವಾ ಇಲ್ಲ ಅಂತಕೊಂಡು ಕೇಳಲಾಗುತ್ತೆ. ಅದಕ್ಕೆ ನೀವು ಅದಕ್ಕೆ ಉತ್ತರ ಕೊಡಬೇಕು. ಒಂದು ವೇಳೆ ಗಣಿತಿದಾರರು ನೀವು ಸಮೀಕ್ಷಾದಾರರು ಇಲ್ಲ ಎಂದು ಆಯ್ಕೆ ಮಾಡಿದಾಗ ಸಹಜವಾಗಿ ಜನನ ಪ್ರಮಾಣ ಪತ್ರ ಫೋಟೋ ಅಪ್ಲೋಡ್ ಮಾಡಿ ಸಮೀಕ್ಷೆಯನ್ನು ಮುಂದುವರಿಸಬೇಕಾಗತ್ತೆ. ಯಾಕಂದ್ರೆ ಆರು ವರ್ಷಕ್ಕಿಂತ ಕಡಿಮೆ ವಯಸ್ಸಿನ ಮಕ್ಕಳಿಗೆ ನಿಮ್ಮ ಬಳಿ ಆಧಾರ್ ಕಾರ್ಡ್ ಕೇಳಿದಾಗ ಹೌದು ಹೌದು ಅಂತಂದರೆ ಆಧಾರ್ ನಂಬರನ್ನು ಎಂಟ್ರಿ ಮಾಡಬೇಕಾಗತ್ತೆ ಅಷ್ಟೇ. ಆದರೆ ಇಲ್ಲಿ ಏನು ಇರೋದಿಲ್ಲ ಅಂತಂದ್ರೆ E K Y C page ಏನಪ್ಪ ಅಂದ್ರೆ ಬರೋದಿಲ್ಲ. ಅದಕ್ಕೆ ಅಂಥ ಸಂದರ್ಭದಲ್ಲಿ ಇಲ್ಲ ಅಂತ ಮಾಡಿದಾಗ ಜನನ ಪತ್ರ ಪ್ರಮಾಣ ಪತ್ರದ ಫೋಟೋವನ್ನು ಸ್ಕ್ಯಾನ್ ಮಾಡಿ ಅಪ್ಲೋಡ್ ಮಾಡಿದರೆ ಬಹುಶಃ ಈ ಸಮೀಕ್ಷೆ ಮುಂದುವರಿಯುತ್ತೆ ಅಂತಕ್ಕಂಥದ್ದು ತಮಗೆ ಗೊತ್ತಿರಲಿ. ನೆಕ್ಸ್ಟ್ ಬರ್ತಕ್ಕಂಥದ್ದು ಇನ್ನೊಂದು ಇಶ್ಯೂ ಏನಂದ್ರೆ, ಸಮೀಕ್ಷೆಯನ್ನು ಪೂರ್ಣಗೊಳಿಸಿ ಸಬ್ಮಿಟ್ ಮಾಡುವಾಗ ಸಬ್ಮಿಷನ್ ಫೇಲ್ಡ್ ಎಂಬ ಎರರ್ ತೋರಿಸ್ತಾ ಇದೆ ಸರ್, ಆ ಸಂದರ್ಭದಲ್ಲಿ ಏನು ಮಾಡಬೇಕು? ಏನೂ ಇಲ್ಲ, ಸಮಸ್ಯೆ ಏನಂತ ಸ್ವಲ್ಪ ಸಮಯದ ನಂತರ ಮರು ಪ್ರಯತ್ನ ಮಾಡಿರಿ. ಯಾಕಂದರೆ ಟೆಕ್ನಿಕಲ್ ಪ್ರಾಬ್ಲಮ್ ಇರ್ತವೆ. ಯಾಕಂದರೆ ಇವು ಮ ಸಹಜವಾಗಿ ಇಲ್ಲಪ್ಪ ಒಂದು ದೃಢೀಕರಣ ಪತ್ರ, ಇದು ದೃಢೀಕರಣ ಪತ್ರವನ್ನು ಅಪ್ಲೋಡ್ ಮಾಡಿದಾಗ ಎಲ್ಲ ಮುಗೀತಿ, ಕೊನೆಗೆ ಸ್ವಲ್ಪ ಸರ್ ಬರ್ತಾ ಇಲ್ಲ ಅಂತ ತಿಳ್ಕೊಂಡು ಸಹಜವಾಗಿ ಈಗಾಗ ಸಾಕಷ್ಟು ವಾಟ್ಸಪ್ ಗ್ರೂಪ್ಗಳಲ್ಲಿ ಅದ್ರ ಸರ್ ಬರ್ ಫೈನಲ್ ಸಬ್ಮಿಷನ್ ಆಗ್ತಾ ಇಲ್ಲ ಸರ್, ಫೈನಲ್ ಸಬ್ಮಿಷನ್ ಆಗ್ತಾ ಇಲ್ಲ ಅಂತಕ್ಕಂಥದ್ದನ್ನು ಸಾಕಷ್ಟು ನಮ್ಮ ಸಮೀಕ್ಷಾದಾರರು ಪರ ಇದು ಹೇಳ್ಕೊಂಡಿದ್ದಾರೆ. ಅದಕ್ಕೇನಿಲ್ಲ, ಸ್ವಲ್ಪ ಸಮಯದ ನಂತರ ಮತ್ತೆ ಮರಳಿ ಪ್ರಯತ್ನ ಮಾಡಿರಿ, ಹಂಡ್ರೆಡ್ ಪರ್ಸೆಂಟೇಜ್ ಏನಾಗುತ್ತೆ ಅದು ಸಬ್ಮಿಟ್ ಆಗುತ್ತೆ ಅಂತಕ್ಕಂಥದ್ದು. ನೆಕ್ಸ್ಟ್ ಬರ್ತಕ್ಕಂಥದ್ದು ಇನ್ನೊಂದು ಇಶ್ಯೂ, ಸ್ಟಾರ್ಟ್ ನ್ಯೂ ಸರ್ವೆ ಮೇಲೆ ಕ್ಲಿಕ್ ಮಾಡಿದಾಗ ಲೋಡಿಂಗ್ ಏನಪ್ಪ ಅಂದರೆ ಸರ್ಕಲ್ ತೋರಿಸ್ತಾ ಇದೆ ಸರ್ ಅಂತ ತಿಳ್ಕೊಂಡು ಏನಾದರೂ ಹಾಗೆ ಆಗಿ ಅಕಸ್ಮಾತ್ ನಿಮ್ಗೆ ಅಲ್ಲಿ ಬಂದರೆ ಸಮಸ್ಯೆ ಬಂದರೆ ಅದಕ್ಕೆ ಪರಿಹಾರ ಬಂದರೆ ದಯವಿಟ್ಟು ಒಮ್ಮೆ ನಿಮ್ಮ ಮೊಬೈಲ್ ನೆಟ್ವರ್ಕ್ ಕನೆಕ್ಷನನ್ನು ಪರಿಶೀಲಿಸಿಕೊಳ್ಳಿ. ನಿಮ್ಮ ಮೊಬೈಲ್ ನೆಟ್ವರ್ಕನ್ನು ಆನ್ ಕರೆಕ್ಟಾಗಿ ಮಾಡ್ಕೊಂಡು ನೀವು ಇದನ್ನು ಮಾಡಿದರೆ ಈ ಏನಪ್ಪ ಅಂದರೆ ಈ ಇಶ್ಯೂ ಬರೋದಿಲ್ಲ ಅಂತಕ್ಕಂಥದ್ದು. ನೆಕ್ಸ್ಟು ಇನ್ನು ಮೊಬೈಲ್ ಸಂಖ್ಯೆ ನಮೂದಿಸಿದ ನಂತರ ಏನಪ್ಪ ಅಂದ್ರೆ surveyor not found create user first ಎಂಬ ಎರರ್ ತೋರಿಸ್ತಾ ಇದೆ ಸರ್ ಅಂತ ತಿಳ್ಕೊಂಡು ಇಲ್ಲಿ ಆ ಸ್ಕ್ರೀನ್ಶಾಟ್ನಲ್ಲಿ ತಾವೆಲ್ಲ ಗಮನಿಸ್ತಾ ಇದ್ರಿ. ಈ ರೀತಿಯ ಸಮಸ್ಯೆ ಎರರ್ ಬರ್ತಾ ಇದೆ ಸರ್ ಅಂತ ತಿಳ್ಕೊಂಡು ಅದಕ್ಕೆ ಒಂದೇ ಪರಿಹಾರ, ನಿಮ್ಮ ಮೊಬೈಲ್ ಸಂಖ್ಯೆಯು ವೈಟ್ ಲಿಸ್ಟ್ ಆಗಿದೆಯಾ ಇಲ್ಲವೇ ಎಂದು ಪರಿಶೀಲಿಸಿಕೊಳ್ಳಲು ನಿಮ್ಮ ತಹಸೀಲ್ದಾರನ್ನು ಸಂಪರ್ಕಿಸ ಮಾಡಬೇಕು. ಯಾಕಂದ್ರೆ ವೈಟ್ ಲಿಸ್ಟ್ ಆಗಿದೆ ಅನ್ನೋದು ಗೊತ್ತಾಗಬೇಕು. ಇಲ್ಲ ಅದು ಆಗಿಲ್ಲ ಅಂದರೆ ನಮ್ಮ ತಹಸೀಲ್ದಾರ ಸಂಪರ್ಕ ಮಾಡೋಕ್ಕಾಗಲಿಲ್ಲ ಅಂದರೆ ನಿಮ್ಮ ಸಮೀಕ್ಷಾದಾರರು, ಸಮೀಕ್ಷಾ ಮೇಲ್ವಿಚಾರಕರು ಯಾರಿರ್ತಾರೆ ಅವರಿಗೆ ತಿಳಿಸಿಲ್ಲ, ನಿಮ್ಮ ಮಾಸ್ಟರ್ ಟ್ರೈನರಿಗೆ ತಿಳಿಸ್ರಿ. ತಿಳಿಸೋದ್ರ ಮೂಲಕ ತಹಸೀಲ್ದಾರ ಸ ಆಫೀಸಿಗೆ ಸಂಪರ್ಕ ಮಾಡಿದರೆ ನಿಮ್ಮ ವೈಟ್, ಯಾಕಂದ್ರೆ ವೈಟ್ ಲಿಸ್ಟ್ ಆಗಲೇಬೇಕು. ಯಾಕಂದ್ರೆ ನಿಮ್ಮ ನಂಬರಿಗೆ ನಿಮ್ಮ ಸಮೀಕ್ಷಾ ಏರಿಯಾದಲ್ಲಿ ಬರ್ತಕ್ಕಂಥ ಒಂದೂರ ಐವತ್ತು ಇರ್ಬೋದು, ಅದಕ್ಕಿಂತ ಹೆಚ್ಚಿರ್ಬೋದು ಅಥವಾ ಕಡಿಮೆ ಇರ್ಬೋದು, ಆ ಕುಟುಂಬಗಳು ನಿಮ್ಮ ಮೊಬೈಲ್ ನಂಬರಿಗೆ ಏನಪ್ಪ ಅಂದ್ರೆ ಅಸೈನ್ ಮಾಡಿರ್ತಾರೆ ಅನ್ನೋದು ಗೊತ್ತಿರಲಿ. ಅಂದರೆ ಏನು ಮಾಡಿರ್ತಾರೆ, ಮ್ಯಾಪಿಂಗ್ ಮಾಡಿರ್ತಾರೆ. ಅದಕ್ಕೆ ಯಾವುದೇ ಕಾರಣಕ್ಕೂ ವೈಟ್ ಲಿಸ್ಟ್ ಅಕಸ್ಮಾತ್ ಇರಲಿಲ್ಲ ಅಂದರೆ ಈ ಸಮಸ್ಯೆ ಬರುತ್ತೆ. ದಯಮಾಡಿ ವೈಟ್ ಲಿಸ್ಟ್ ಆಗಿದೆಯಲ್ಲ ಅನ್ನೋ ಗಮನಿಸ್ಕೊಂಡು ನಿಮ್ಮ ಮೊಬೈಲನ್ನು ವೈಟ್ ಲಿಸ್ಟ್ ಮಾಡ್ಕೊರಿ, ಈ ಸಮಸ್ಯೆ ನಿಮಗೆ ಬರೋದಿಲ್ಲ. ಈ ಸಮಸ್ಯೆಯಿಂದ ನೀವು ಏನಪ್ಪ ಅಂದ್ರೆ ಸೊಲ್ಯೂಷನ್ ಕಂಡ್ಕೋತೀರಿ ಅಂತಕ್ಕಂಥದ್ದು.
ಇನ್ನೊಂದು ಸಮಸ್ಯೆ, ಮಾಹಿತಿ ನೀಡುವ ಸದಸ್ಯರ ಮೊಬೈಲ್ ಸಂಖ್ಯೆ ನಮೂದಿಸಿದಾಗ failed or send O T P ಎಂಬ ಎರರ್ ತೋರಿಸ್ತಾ ಇದೆ ಸರ್ ಅಂತಕೊಂಡು ಇಲ್ಲಿ ಒಂದಿಷ್ಟು ಏನಪ್ಪ ಅಂದ್ರೆ ಒಂದು ಸ್ಕ್ರೀನ್ಶಾಟನ್ನು ಇಲ್ಲಿ ತಾವು ಗಮನಿಸ್ಬೋದು. ಈ ರೀತಿ ಬರ್ತಾ ಇದೆ ಸರ್, ಏನು ಮಾಡಬೇಕು ಅಂತಕ್ಕಂಥದ್ದು. ಏನಿಲ್ಲ, resend O T P button ಕೆಳಗಿರುತ್ತೆ, resend O T P button ಮೇಲೆ ಕ್ಲಿಕ್ ಮಾಡಿರಿ ಮತ್ತು ಒ ಟಿ ಪಿ ಬರೋರಿಗೆ ಸ್ವಲ್ಪ ನಿರೀಕ್ಷೆ ಕಾಯಬೇಕಾಗತ್ತೆ. ಅದಾದ ನಂತರ ಮೊಬೈಲ್ ನೆಟ್ವರ್ಕನ್ನು ಒಮ್ಮೆ ಪರಿಶೀಲಿಸಿಕೊಳ್ಳಿ. ಭಾಳ ಮುಖ್ಯ. ನಾವು ಯಾವಾಗಲೂ ಸಮೀಕ್ಷೆ ಮಾಡುವ ಸಂದರ್ಭದಲ್ಲಿ ಮೊಬೈಲ್ ನೆಟ್ವರ್ಕ್ ಆಗಾಗ ಏರಿಯಾದ ಹೋಗಿರುತ್ತೆ, ಗಮನಿಸ್ರಿ. ಗಮನಿಸಿಕೊಂಡು ನೆಟ್ವರ್ಕ್ ಬಂದಾಗ ನೀವು ಮತ್ತೆ ರೀಸೆಂಡ್ ಒ ಟಿ ಪಿ ಅಂತ ಕೊಡ್ರಿ, ಇಮಿಡಿಯೇಟಾಗಿ ಬರುತ್ತೆ. ಯಾಕಂದ್ರೆ ಅದು ಬಂದ ನಂತರ ನೀವೇನು ಮಾಡಬೇಕಾಗತ್ತೆ, ವಿತಿನ್ ಸಿಕ್ಸ್ಟಿ ಸೆಕ ನೈಂಟಿ ಸೆಕೆಂಡ್ ಒಳಗೆ ಅದನ್ನು ನೀವು ಒ ಟಿ ಪಿಯನ್ನು ಹಾಕಿ ನೀವು ಮುಂದುವರಿಬೇಕಾಗತ್ತೆ ಅನ್ನೋದು ಗಮನಿಸ್ರಿ. ಅದಕ್ಕೆ ಏನೂ ಪ್ರಾಬ್ಲಮ್ ಇಲ್ಲ. ಅದು ಆ ರೀಸೆಂಡ್ ಬಟನ್ ಒತ್ತಿ ಕ್ಲಿಕ್ ಮಾಡಿ ಒ ಟಿ ಪಿ ಬರುತ್ತೆ, ಅಲ್ಲಿವರೆಗೆ ವೇಟ್ ಮಾಡಿ ಸರಿ ಮಾಡ್ಕೊಳ್ಳಿ ಅಂತಕ್ಕಂಥದ್ದು ಇದು ಒಂದು. ನೆಕ್ಸ್ಟ್ ಬರ್ತಕ್ಕಂಥದ್ದು, ಸರ್ ರೇಷನ್ ಕಾರ್ಡ್ ನಂಬರನ್ನು ನಮೂದಿಸಿದಾಗ ಡುಪ್ಲಿಕ್ ಡೂಪ್ಲಿಕೇಟ್ ಲೋಕಲ್ ಅಂತ ಎರರ್ ತೋರಿಸ್ತಾ ಇದೆ ಸರ್, ಏನು ಮಾಡಬೇಕು ಅಂತಕ್ಕಂಥದ್ದು. ಈಗಾಗಲೇ ನಿಮಗೆ ಈ ಸ್ಕ್ರೀನ್ಶಾಟ್ನಲ್ಲಿ ತಾವು ಗಮನಿಸ್ತಾ ಇದ್ದೀರಿ ಅಂತ ಅಂದ್ಕೊಂಡಿದ್ದೀನಿ. ಏನೇ ದಯವಿಟ್ಟು ಈಗಾಗಲೇ ಡ್ರಾಪ್ನಲ್ಲಿರುವ ಅಪ್ಲಿಕೇಶನನ್ನು ಮುಂದುವರಿಸಿ. ಯಾಕಂದರೆ ಯಾಕೆ ಬರುತ್ತಂದರೆ ಈಗಾಗಲೇ ಒಂದು ಮಾಡಿರ್ತೀರಿ ನೀವು, ಅದು ಡ್ರಾಪ್ ಡೌನಲ್ಲಿ ಬಿಡಿರಿ ಬಿದ್ದಿರುತ್ತೆ, ಮತ್ತೆ ಅದನ್ನು ನೀವು ರಿಟರ್ನ್ ಆಗಿ ಬೇರೊಂದು ಮಾಡೋಕೆ ಹೋಗ್ತೀರಿ, ಅಂಥ ಸಮಸ್ಯೆ ಬರುತ್ತೆ. ಅದಕ್ಕೆ ಡ್ರಾಪ್ನಲ್ಲಿರ್ತಕ್ಕಂಥ ಅಪ್ಲಿಕೇಶನನ್ನು ಏನು ಮಾಡ್ಬೇಕಂದ್ರೆ ನೀವು ಮುಂದುವರಿಸ್ಬೇಕು. ಎಲ್ಲಿವರೆಗೆ ಮಾಡಿರ್ತೀರಿ ಅಲ್ಲಿವರೆಗೆ ಸೇವ್ ಇರುತ್ತೆ. ನೀವು ಅಲ್ಲಿಗೆ ಹೋಗಿ ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನಿಮ್ಗೆ ಅಲ್ಲಿಗೆ ಕರ್ಕೊಂಡು ಹೋಗುತ್ತೆ. ಅಲ್ಲಿಂದ ಕಂಟಿನ್ಯೂ ಮಾಡಿ ಅದನ್ನು ನೀವು ಕ್ಲಿಯರ್ ಮಾಡ್ತಾ ಹೋದರೆ ಅದು ಸಹಜವಾಗಿ ಕಂಪ್ಲೀಟ್ ಆಗುತ್ತೆ. ಈಗ ಅದು ಇರುವ ಡ್ರಾಪ್ನಲ್ಲಿ ಇರುವಾಗಲೇ ಮತ್ತೊಂದು ರೇಷನ್ ಕಾರ್ಡ್ ನಂಬರ್ ಹಾಕಿ ನೀವು ಮತ್ತೊಂದು ಎಂಟ್ರಿ ಕೊಟ್ಟು ಹೊಸದಾಗಿ ಮಾಡೋಕೆ ಹೋದರೆ ಈ ಒಂದು ಡೂಪ್ಲಿಕೇಟ್ ಏನಪ್ಪ ಅಂದ್ರೆ ಡೂಪ್ಲಿಕೇಟ್ ಲೋಕಲ್ ಎರರ್ ಅಂತ ತಿಳ್ಕೊಂಡು ನಿಮಗೆ ಕಾಣಿಸುತ್ತೆ. ಅದಕ್ಕೆ ಯಾವುದೇ ಕಾರಣಕ್ಕೂ ನೀವು ಡಾಪ್ನಲ್ಲಿರ್ತಕ್ಕಂಥ ಯಾವುದೇ ಕುಟುಂಬದ ಮಾಹಿತಿ ಅಪೂರ್ಣವಾಗಿದ್ದ ಸಂದರ್ಭದಲ್ಲಿ ಅವುಗಳನ್ನು ನೀವು ಕಂಪ್ಲೀಟ್ ಮಾಡಬೇಕು. ಹೊಸದಾಗಿ ಮತ್ತೆ ರೇಷನ್ ಕಾರ್ಡ್ ಹಾಕಿ ಮಾಡಬೇಡ್ರಿ. ಅದಕ್ಕೆ ಅದಕ್ಕೊಂದೇ ಪರಿಹಾರ, ನೀವು ಈ ರೀತಿ ಮಾಡಿದರೆ ಅದು ಸರಿ ಆಗುತ್ತೆ ಅಂತಕ್ಕಂಥದ್ದು. ಇನ್ನೊಂದು, ರೇಷನ್ ಕಾರ್ಡ್ ನಂಬರ್ ಹಾಕಿದ ನಂತರ no data found for given criteria ಎಂಬ ಎರರ್ ತೋರಿಸ್ತಾ ಇದೆ ಸರ್ ಅಂತ ತಿಳ್ಕೊಂಡು, ಏನೂ ಇಲ್ಲ, ನಮೂದಿಸುವ ಆರ್ ಸಿ ನಂಬರ್ ಸರಿಯಾಗಿದೆ ಅಂತ ತಿಳ್ಕೊಂಡು ಪರಿಶೀಲಿಸಿಕೊಳ್ಳಿ. ಎಲ್ಲವೂ ಏನಾಗತ್ತೆ, ಸರಿಯಾಗತ್ತೆ ಅಂತಕ್ಕಂಥದ್ದನ್ನು ಇಲ್ಲಿ ತಾವು ಗಮನಿಸಬೇಕು. ನೆಕ್ಸ್ಟ್ ಬರ್ತಕ್ಕಂಥ ಸಮಸ್ಯೆ, ಗ್ರಾಮ ಬಾರ್ ಪಟ್ಟಣ ಬಾರ್ ನಗರ ಇದರ ಹೆಸರು ಸೆಲೆಕ್ಟ್ ಮಾಡಿದ ನಂತರ the failed is required ಎಂಬ ಎರರ್ ತೋರಿಸ್ತಾ ಇದೆ ಸರ್ ಅಂತ ಬಂದಾಗ ಇಲ್ಲೆಲ್ಲ ನೀವೆಲ್ಲ ಏನಾಗ್ತೀರ ಅಂದ್ರೆ ಈಗ ಇಲ್ಲಿ ಪಾರಿಜ ನೋಡಿ, ಇಲ್ಲಿ ಕೊಡಗು ಅಂತ ತಿಳ್ಕೊಂಡು ಆಟೋಮೆಟಿಕ್ಕಾಗಿ ಅದು ಏನಪ್ಪ ಅಂದ್ರೆ ಜಿಲ್ಲೆ ಸಂಕೇತ ತೆಗೆಸ್ಕೊತೀವಿ, ತಾಲೂಕಾ ಇಲ್ಲೊಂದು ಏನಪ್ಪ ಅಂದ್ರೆ ಒಂದು ತಾಲೂಕು ಇದೆ, ಅದಕ್ಕೊಂದು ಸಂಕೇತ ಇದೆ. ಇಲ್ಲಿ ಹಾಕಿದ ನಂತರ ಆಟೋಮೆಟಿಕ್ಕಾಗಿ ಸಂಕೇತ ಬರ್ತಾ ಇದೆ. ಅಕಸ್ಮಾತ್ ಒಂದು ನಾನು ಇಲ್ಲಿ ಹಾಕಿದಾಗ ಇಲ್ಲಿ ಸಂಕೇತ ಬರಲಿಲ್ಲ ಅಂತಂದರೆ ನೀವು ಏನೂ ಮಾಡಬೇಕಾಗಿಲ್ಲ. ದಯವಿಟ್ಟು ನಮ್ಮ ನಮ್ಮ ಜಿಲ್ಲೆಯ ತಮ್ಮ ಜಿಲ್ಲೆಯ ಡಿ ಪಿ ಎಮ್ಮನ್ನು ಸಂಪರ್ಕಿಸಬೇಕು. ಈಗ ನಮ್ಮ ಬಾಗಲಕೋಟೆ ಜಿಲ್ಲೆಯ ಡಿ ಪಿ ಎಮ್ ಅವ್ರು ಯಾರಪ್ಪ ಸ್ವಾಗತ್ ಸರ್ ಅದಾರ, ಇವರು ನಾವು ನೇರವಾಗಿ ಸಂಪರ್ಕ ಮಾಡಿರಿ. ಇಲ್ಲ ಅಂತಂದ್ರೆ ನೇರವಾಗಿ ಸಂಪರ್ಕಕ್ಕಿಂತ ನೀವು ಸಂಬಂಧಿಸಿದಂತಹ ಏನಪ್ಪ ಅಂದ್ರೆ ಸೂಪರ್ವೈಸರ್ ಏನದಾರ, ಮೇಲ್ವಿಚಾರಕರ ಅವ್ರ ಮೂಲಕ ನಮಗೆ ನಾನು ಸಹಿತ ರಾಜ್ಯ ಸಂಪನ್ಮೂಲ ವ್ಯಕ್ತಿಯಾಗಿ ಈಗಾಗಲೇ ಜಿಲ್ಲಾ ಘಟಕದ ಪರವಾಗಿ ರಾಜ್ಯ ಹಂತಕ್ಕೆ ಹೋಗಿ ತರಬೇತಿಯನ್ನು ಪಡ್ಕೊಂಡು ಬಂದಿದ್ದೀನಿ. ಹಾಗೇನಾದರೂ ನನಗೆ ನೀವು ಹಾಕಿದರೂ ಸಹಿತ ನಾನು ನಮ್ಮ ಡಿ ಪಿ ಎಮ್ರಿಗೆ ಸಂಪರ್ಕಿಸಿ ಈ ಒಂದು ಸಮಸ್ಯೆಗೆ ಪರಿಹಾರವನ್ನು, ಸೊಲ್ಯೂಷನನ್ನು ಕೊಡ್ತೀವಿ ಅಂತಕ್ಕಂಥದ್ದು. ನೆಕ್ಸ್ಟ್ ಬರ್ತಕ್ಕಂಥದ್ದು ಏನಪ್ಪ ಅಂದ್ರೆ, ಒಂದೇ ಮನೆಗೆ ಹಲವಾರು ಯು ಎಚ್ ಆರ್ ಡಿ ಸಂಖ್ಯೆಗಳಿದ್ದರೆ ಏನು ಮಾಡೋದು ಸರ್ ಅಂತಕೊಂಡು ನಿಮ್ಮದು ಪ್ರಶ್ನೆ. ಈ ಪ್ರಶ್ನೆಗೆ ಸುಮಾರು ಯು ಎಚ್ ಆರ್ ಡಿಗಳು ಬಂದಿದ್ದಾವೆ. ಏನಿಲ್ಲ, ಸಿಂಪಲ್ ಆಗಿ ಒಂದೊಂದು ಯು ಎಚ್ ಆರ್ ಡಿ ಸಂಖ್ಯೆಯನ್ನು ಒಂದೊಂದು ಮನೆಗೆ ಬಳಕೆ ಮಾಡಿಕೊಂಡು ಸರ್ವೆ ಮಾಡ್ಬೋದು, ಹೌದಾ? ಯಾಕಂದ್ರೆ ಒಂದೇ ಮನೆ ಒಳಗಿದ್ದು ಅಂತಂದ್ರೆ ಅವುಗಳನ್ನು ಬಳಕೆ ಮಾಡ್ಕೋಬೇಕು. ಆ ಬಳಕೆ ಮಾಡಿಕೊಂಡು ಒಂದರೊಳಗಡೆ ಏನದ ಅಂದ್ರೆ, ಒಂದೇ ಮನೆಗೆ ಹಲವಾರು ಯು ಎಚ್ ಆರ್ ಡಿ ಸಂಖ್ಯೆಗಳಿದ್ದರೆ ಏನೂ ಪ್ರಾಬ್ಲಮ್ ಇಲ್ಲ. ಅದಕ್ಕೆ ಯಾವುದೇ ಕಾರಣಕ್ಕೂ ಒಂದೊಂದು ಯು ಎಚ್ ಆರ್ ಡಿ ಸಂಖ್ಯೆ ಒಂದೊಂದು ಮನೆಗೆ ಬಳಕೆ ಮಾಡಿಕೊಂಡು ಸರ್ವೆಯನ್ನು ನೀವು ಮುಗಿಸ್ಬೋದು ಅಂತಕ್ಕಂಥದ್ದು. ಇನ್ನು ಮತ್ತೊಂದು ಏನಪ್ಪ ಅಂದರೆ, ಇಶ್ಯೂ ಏನಪ್ಪ ಅಂದ್ರೆ, ಸರ್ವೆಯನ್ನು ಪೂರ್ತಿಯಾಗಿ ಭರ್ತಿ ಮಾಡಿದ ನಂತರ ಸಬ್ಮಿಟ್ ಮೇಲೆ ಕ್ಲಿಕ್ ಮಾಡಿದಾಗ "Submission failed, the person R C already com completed" ಎಂಬ ಎರರ್ ತೋರಿಸ್ತಾ ಇದೆ ಸರ್ ಅಂತ ತಿಳ್ಕೊಂಡು. ಹಾಗೇನಾದರೂ ಆದರೆ ಈಗಾಗಲೇ ನೀವು ಅರ್ಥ ಮಾಡಬೇಕು, ಈ ವ್ಯಕ್ತಿಯ ಸರ್ವೆ ಈಗಾಗಲೇ ಪೂರ್ಣಗೊಂಡಿದೆ ಅಂತ ಅರ್ಥ ಮಾಡ್ಕೋಬೇಕು. ಅಂದರೆ ಈಗಾಗಲೇ ಒಮ್ಮೆ ನೀವೇನು ಮಾಡಿದಿರಿ, ಅದನ್ನು ಸರ್ವೆ ಕ ಎಲ್ಲ ಕಂಪ್ಲೀಟ್ ಮಾಡಿ ಸಾ ಫೈನಲ್ ಸಬ್ಮಿಷನ್ ಕೊಟ್ಟರೆ, ಮತ್ತೊಂದು ಮಾಡೋಕೆ ಹೋದ್ರೆ ಹೊಸದಾಗಿ ಎಡಿಟ್ ಆಗಿದೆ ಸರ್, ಮಿಸ್ಟೇಕ್ಸ್ ಆಗಿದೆ ಸರ್, ಮತ್ತೊಮ್ಮೆ ಮಾಡಬೇಕು ಅಂತ ತಿಳ್ಕೊಂಡು ಅವಕಾಶ ಇಲ್ಲ. ಈಗ ಮಾಡಿದರೆ ಈ ರೀತಿ ಎರರ್ ಬರ್ತಾಯಿದೆ. ಅದಕ್ಕೆ ಆ ವ್ಯಕ್ತಿ ಸರ್ವೆ ಕಂಪ್ಲೀಟ್ ಆಗಿದೆ ಅಂತ ತಿಳ್ಕೊಂಡು ನೀವು ಗಮನಿಸಬೇಕು. ಒಂದು ವೇಳೆ ಹಾಗೇನಾದರೂ ನಾವು ಮಾಡಿಲ್ಲ ಸರ್ ಅಂತಂದರೆ, ಅದಕ್ಕೆ ಸಂಬಂಧಿಸಿದ ಮೇಲ್ವಿಚಾರಕರಿಗೆ ಮಾಹಿತಿಯನ್ನು ಕೊಡಿರಿ. ಅವರು ತಾಲೂಕು ಹಂತದ ಏನಪ್ಪ ತಹಸೀಲ್ದಾರಿಗೆ ಮಾಹಿತಿಯನ್ನು ಕೊಟ್ಟು ಸರಿ ಮಾಡ್ಕೋತಾರೆ ಅಂತಕ್ಕಂಥದ್ದು ಒಂದು. ಇನ್ನೊಂದು ನೆಕ್ಸ್ಟ್ ಬರ್ತಕ್ಕಂಥದ್ದು, ಲಾಗಿನ್ ಪೇಜ್ನಲ್ಲಿ ಒ ಟಿ ಪಿ ನಮೂದಿಸಿದಾಗ O T P validation failed ಎಂಬ ಎರರ್ ತೋರಿಸ್ತಾ ಇದೆ ಸರ್ ಅಂತಕ್ಕಂಥ ಒಂದು ಈ ಇಶ್ಯೂ. ಇದು ಇಲ್ಲಿ ಸ್ಕ್ರೀನ್ಶಾಟ್ನಲ್ಲಿ ತಾವೆಲ್ಲ ನೋಡ್ತಾ ಇದ್ರಿ, O T P validation failed ಅಂತ ತಿಳ್ಕೊಂಡು. ಇದಕ್ಕೊಂದೇ ಸೊಲ್ಯೂಷನ್, ದಯವಿಟ್ಟು ನಿಮ್ಮ ಮೊಬೈಲ್ ಸಂಖ್ಯೆ ಈಗಾಗಲೇ ಕಳಿಸಿಕೊಟ್ಟಿರುವ ಎಂ ಪಿನ್ನನ್ನು ಸರಿಯಾಗಿ ನಮೂದಿಸಿ ಮತ್ತು ಪರಿಶೀಲಿಸಿಕೊಳ್ಳಿ. ಈಗಾಗಲೇ ನಿಮಗೆಲ್ಲ ಗೊತ್ತಿದೆ, ಎಂ ಪಿನ್ನನ್ನು ಏನು ಕಳಿಸಿದ ಅವುಗಳನ್ನು ಸರಿಯಾಗಿ ಪರಿಶೀಲಿಸಿಕೊಂಡು ನೀವು ಮುಂದುವರಿಯಿರಿ ಅಂತಕ್ಕಂಥದ್ದು ಇದು ಒಂದು. ನೆಕ್ಸ್ಟ್ ಬರ್ತಕ್ಕಂಥದ್ದು ಏನಪ್ಪ ಅಂದರೆ, ಯು ಎಚ್ ಆರ್ ಡಿ ಪಟ್ಟಿಯಲ್ಲಿರುವ ಯಾವುದೇ ಯು ಎಚ್ ಆರ್ ಡಿ ಸಂಖ್ಯೆಗಳು ಜನ್ರೇಟ್ ಆಗ್ತಾ ಇಲ್ಲ ಸರ್ ಅಂತಕೊಂಡು ನಿಮಗೆ ಇಲ್ಲಿ ನಮಗೆ ಇಲ್ಲಿ ನೋಡ್ತಿರ್ಬೋದು ನೀವು. ಇಲ್ಲಿ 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 ಹಾಕಿದಾಗ ನೋ ಯು ಎಚ್ ಆರ್ D ಅಂತಕೊಂಡು ಬರುತ್ತೆ ಅಂತಕೊಂಡು. ಏನಿಲ್ಲ ಸೊಲ್ಯೂಷನ್, ದಯವಿಟ್ಟು ನೋ ಯು ಎಚ್ ಆರ್ D ಸಂಖ್ಯೆಯನ್ನು ಆಯ್ಕೆ ಮಾಡಿಕೊಂಡು ಜನ್ರೇಟ್ ಬಟನ್ ಮೇಲೆ ಕ್ಲಿಕ್ ಮಾಡಿರಿ. ಹೊಸ ಯು ಎಚ್ ಆರ್ ಡಿ ಸಂಖ್ಯೆ ಜನ್ರೇಟ್ ಆಗುತ್ತೆ, ಏನು ತೊಂದರೆ ಇಲ್ಲ. ನಂತರ ನೀವು ಸರ್ವೆಯನ್ನು ಮುಂದುವರಿಸ್ಬೋದು ಅಂತಕ್ಕಂಥದ್ದು ಇದು ಒಂದು. ನೆಕ್ಸ್ಟ್ ಬರ್ತಕ್ಕಂಥದ್ದು, ಲಿಂಕ್ ಮೂಲಕ ಎ ಪಿ ಕೆಯನ್ನು ಡೌನ್ಲೋಡ್ ಮಾಡುವ ಸಮಯದಲ್ಲಿ ಈ ಎರರ್ ಪೇಜ್ ಡಿಸ್ಪ್ಲೇ ಆಗ್ತಾ ಇದೆ. ಲಿಂಕ್ ಮೇಲೆ ಎ ಪಿ ಕೆಯನ್ನು ಡೌನ್ಲೋಡ್ ಮಾಡ್ಕೋ ಸಂದರ್ಭದಲ್ಲಿ ಈ ಎರರ್ ಡಿಸ್ಪ್ಲೇ ಆಗ್ತಾ ಇದೆ. ಯಾವ ಎರರ್ ಅಂತ ತಿಳ್ಕೊಂಡು ತಾವು ಗಮನಿಸಿದಾಗ ಇಲ್ಲೊಂದು ನಿಮ್ಗೆ ಈ ರೀತಿಯಾಗಿ ಎರರ್ ಬರ್ತಾ ಇದೆ. ಅಂದ್ರೆ "Sorry, you can't view or download this file at this time" ಅಂತ ತಿಳ್ಕೊಂಡು ಅಲ್ಲಿ ಒಂದಿಷ್ಟು ನಿಮ್ಗೆ ಡಿಸ್ಕ್ರಿಪ್ಷನ್ ಕೊಡುತ್ತೆ ಅದು. ಆ ಡಿಸ್ಕ್ರಿಪ್ಷನನ್ನು ಗಮನಿಸಿದರೆ, ಈ ರೀತಿ ಬಂದಾಗ ದಯವಿಟ್ಟು ತಮ್ಮ ಜಿಲ್ಲೆಯ ಡಿ ಪಿ ಎಮ್ಮನ್ನು ಸಂಪರ್ಕಿಸಿರಿ. ಹೊಸ ಅಪ್ಡೇಟ್ ಎ ಪಿ ಕೆ ಫೈಲನ್ನು ಸ್ವೀಕರಿಸಬೇಕು. ಯಾಕಂದ್ರೆ ಅಪ್ಡೇಟ್ ಆಗಿರ್ತಕ್ಕಂಥದ್ದು ಅಪ್ಡೇಟ್ ಮಾಡಿರ್ತಾರೆ. ನೀವೇನು ಮಾಡೋದಿಲ್ಲ, ಈ ಹಿಂದಿನ ಎ ಪಿ ಕೆ ಫೈಲನ್ನು ಏನು ಮಾಡ್ತೀರಿ, ಬಳಸ್ ಬಳಸ್ ಬಳಸ್ಕೋತಾ ಇರ್ತೀರಿ. ಯಾವಾಗಲೂ ಹೊಸ ಒಂದು ಅಪ್ಡೇಟಿಂಗ್ ಆ್ಯಪ್ ಆ್ಯಪ್ ಬಂದಾಗ ಈ ರೀತಿ ಸಮಸ್ಯೆ ಬರುತ್ತೆ. ಅದಕ್ಕೆ ಯಾವುದೇ ಕಾರಣಕ್ಕೂ ನೀವು ಗಮನಿಸ್ರಿ. ಅದಕ್ಕೆ ನೀವು ಹೊಸ ಎ ಪಿ ಕೆ ಫೈಲ್ ಏನು ಬಂದಿರುತ್ತೆ, ಅದಕ್ಕೆ ಡಿ ಪಿ ಎಮ್ಮನ್ನು ಸಂಪರ್ಕಿಸಿ. ಅಂದರೆ ನಮ್ಮ ಜಿಲ್ಲೆ ಜಿ ಪ್ರತಿಯೊಂದು ಅವ್ರವ್ರ ಜಿಲ್ಲೆ ಡಿ ಪಿ ಎಮ್ಮನ್ನ ಸಂಪರ್ಕಿಸಿ, ಹೊಸ ಎ ಪಿ ಕೆ ಫೈಲ್ ಏನು ಅಪ್ಡೇಟಿಂಗ್ ಬಂದಿದೆ ಅದನ್ನು ತಾವು ಕಳಿಸ್ಕೊಂಡು ಅದ್ರ ಮೇಲೆ ಕ್ಲಿಕ್ ಮಾಡಿದರೆ ಅದೇನಾಗುತ್ತೆ, ಆಟೋಮೆಟಿಕ್ ಅಪ್ಡೇಟ್ ಆಗಿ ನಿಮಗೆ ಬಂದುಬಿಡುತ್ತೆ.
ಬಿಡುತ್ತೆ. ಆ ನಂತರ ನೀವು ಸರ್ವೆಯನ್ನು ಏನು ಮಾಡ್ಬೋದು, ಪ್ರಾರಂಭ ಮಾಡ್ಬೋದು ಅಂತಕ್ಕಂಥದ್ದು. ನೆಕ್ಸ್ಟ್ ಬರ್ತಕ್ಕಂಥದ್ದು, ಇದೆಲ್ಲವೂ ಆಯಿತು, ಇಷ್ಟೆಲ್ಲ ಸಮಸ್ಯೆಗಳು ಬಂದ ಸಂದರ್ಭದಲ್ಲೂ ನಮಗೆ ಸಮಸ್ಯೆ ಬಗೆಹರಿಲಿಲ್ಲ, ನಮ್ಮ ಸೂಪರ್ವೈಸರಿಗೆ ಆಗಲಿಲ್ಲ, ಮಾಸ್ಟರ್ ಟ್ರೈನರ್ಗೆ ಆಗಲಿಲ್ಲ, ಎಲ್ಲವೂ ಆಗಲಿಲ್ಲ ಅಂದರೂ ಸಹಿತ ನೇರವಾಗಿ ನೀವೇನು ಮಾಡ್ಬೋದು ಅಂದ್ರೆ ಹೆಲ್ಪ್ಲೈನ್ ನಂಬರ್ ಇದೆ eight zero five zero double seven double zero zero four ಅಂತ ತಗೊಂಡು ಈ ಒಂದು ಹೆಲ್ಪ್ಲೈನ್ ನಿಮಗೆ ನೀವು ಫೋನ್ ಮಾಡಿದರೆ ನಿಮಗೆ ಉತ್ತರ ಸಿಗುತ್ತೆ. ಅದಕ್ಕೆ ವೆಬ್ಸೈಟ್ ಇದೆ, ವೆಬ್ಸೈಟ್ ಇದೆ ನಿಮಗೆಲ್ಲ ಗೊತ್ತಿದೆ, K S C B C dot Karnataka dot G O in dot in ಅಂತ ತಿಳ್ಕೊಂಡು. ಅದನ್ನು ಬಿಟ್ಟರೆ ಇದೆಲ್ಲ ಆಯಿತು. ನಾವು ಈಗಾಗಲೇ ಮೂರು ಹಂತದಲ್ಲಿ ಏನಪ್ಪ ಅಂದ್ರೆ ಸರ್ವೆ ಮಾಡ್ತಾಯಿದ್ವಿ. ಮೊದಲನೇ ಸಮೀಕ್ಷೆದಾರರು ಮನೆ ಮನೆಗೆ ಹೋಗ್ತಾರೆ, ಬೇರೆ ಬೇರೆ ಕಾರಣಗಳ ಸಮೀಕ್ಷೆಯನ್ನು ಮುಗಿಸ್ತಾರೆ. ಬೇರೆ ಬೇರೆ ಕಾರಣಗಳಿಂದ ಆ ಮನೆಯವರು ಸಿಗುವುದಿಲ್ಲ, ಅಥವಾ ಎಷ್ಟೇ ಬಾರಿ ಹೋದರೂ ಮನೆ ಖಾಲಿ ಇರುತ್ತೆ, ಅಥವಾ ಅವ್ರು ಸಿಗುವುದಿಲ್ಲ ಅಂದಾಗ ಅವರಿಗೂ ಅವಕಾಶ ಕೊಡ್ತೀವಿ. ಯಾಕಂತಂದ್ರೆ ಅಲ್ಲಿ ಶಾಲೆ ಅಥವಾ ಅಂಗನವಾಡಿ ಕೇಂದ್ರಗಳಲ್ಲಿ ಮತ್ತೆ ಎಲ್ಲರೂ ಅವರು ಏನಪ್ಪ ಅಂದ್ರೆ ಸಮೀಕ್ಷಾದಾರ ಅಲ್ಲಿ ಅಲ್ಲಿ ಬಂದು ಎಸ್ ಯಾರಪ್ಪ ಅಂತಂದ್ರೆ ಗಣಿತಿದಾರರು ಅಂದ್ರೆ ಗಣಿತಿಯನ್ನು ಒಳಪಡಂಥ ಆ ಏರಿಯಾದಲ್ಲಿರ್ತಕ್ಕಂಥ ಜನ ಕುಟುಂಬಗಳು ಬಂದು ಏನಪ್ಪ ಅಂದ್ರೆ ತಮ್ಮ ಮಾಹಿತಿಯನ್ನು ಕೊಡಬೇಕಾಗತ್ತೆ. ಇದು ಎರಡನೇ ಹಂತದೊಳಗೆ ನಾವು ಆ ಹಂತದೊಳಗೆ ಮಾಡ್ತೀವಿ. ಅದಾದ ನಂತರ ಮೂರನೇ ಹಂತದೊಳಗೆ ಸಮೀಕ್ಷೆದಾರರು ಆದರೂ ಸಿಗಲಿಲ್ಲ, ಆನಂತರ ಒಂದು ನಡು ಸೆಂಟರ್ ಮಾಡಿದ್ದೀವಿ, ಅಲ್ಲಿ ಬಂದು ಅವರು ಏನು ಮಾಡಲಿಲ್ಲ, ರಿಜಿಸ್ಟ್ರೇಷನ್ ಮಾಡ್ಕೊಳ್ಳಿಲ್ಲ, ಮಾಹಿತಿಯನ್ನು ಕೊಡಲಿಲ್ಲ ಅಂದ್ರೆ ಕೊನೆಯದಾಗಿ ಅಟ್ಲೀಸ್ಟ್ ನೀವು ಸೆಲ್ಫ್ ಡಿಲ್ ಡಿಕ್ಲರೇಷನ್ ಆದರೂ ಮಾಡ್ಕೋರಿ ಅಂತ ತಿಳ್ಕೊಂಡು ಆನ್ಲೈನಲ್ಲಿ ಅವಕಾಶ ಮಾಡಿಕೊಡ್ತಾರೆ. ಅದೇ ಯಾವಪ್ಪ ಅಂದ್ರೆ ಆನ್ಲೈನ್ ಅದಕ್ಕೊಂದು ಅವಧಿ ಕೊಟ್ಟಿರ್ತಾರೆ. ಇದೆಲ್ಲ ಬಹುಶಃ ಅಕ್ಟೋಬರ್ ಶ ಏಳರ ನಂತರ ಇದಾಗುತ್ತೆ. ಅದ್ಯಾವುದಂದ್ರೆ K S C B C self declaration dot Karnataka dot G O in dot ಅಂತ ತಿಳ್ಕೊಂಡು ಜಿ ಒ ಇನ್ ಸ್ಲ್ಯಾಶ್ ಅಂತ ತಿಳ್ಕೊಂಡು ಈ ರೀತಿ ಇರುತ್ತೆ. ಅದ್ರ ಮೇಲೆ ಕ್ಲಿಕ್ ಮಾಡಿ ನಿಮ್ಮ ಡಿಕ್ಲರೇಷನನ್ನು ಅಲ್ಲಿ ಆನ್ಲೈನಲ್ಲಿ ಎಂಟ್ರಿ ಮಾಡಬೇಕಾಗತ್ತೆ. ಅದಾದ ನಂತರ ಆಟೋಮೆಟಿಕ್ ಅದು ಸೇವ್ ಆಗುತ್ತೆ. ಅಲ್ಲಿ ಕೊಡ್ತಕ್ಕಂಥ ಮಾಹಿತಿ ಅದು ಏನಿಲ್ಲ ಅಂದ್ರೆ ಕರೆಕ್ಟಾಗಿರಲಿ, ಏನಪ್ಪ ಅಂದ್ರೆ ನಿಜವಾಗಿರಲಿ ಅಂತಕ್ಕಂಥದ್ದನ್ನು ಇಲ್ಲಿ ಹೇಳ್ತಾ, ಇಲ್ಲಿ ಹೇಳಿದಂತಹ ಮಾಹಿತಿ ಬಹುಶಃ ನಿಮಗೆ ಫೀಲ್ಡ್ನೊಳಗೆ ಏನಪ್ಪ ಅಂದ್ರೆ ಕೆಲಸ ಮಾಡೋ ಸಂದರ್ಭದಲ್ಲಿ ಬಹುಶಃ ಸಹಾಯಕ ಆಗ್ಬೋದು ಅಂತಕ್ಕಂಥ ಆಶೆಯನ್ನು ವ್ಯಕ್ತಪಡಿಸ್ತಾ, ನಾನು ನಿಮ್ಮ ಶ್ರೀ ಎ ಆರ್ ಇಂಚನಾಳ್, ರಾಜ್ಯ ಸಂಪನ್ಮೂಲ ವ್ಯಕ್ತಿಗಳು, ಬಾಗಲಕೋಟೆ ಜಿಲ್ಲೆ. ಇಲ್ಲಿಯವರೆಗೆ ನನ್ನ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ತಮಗೆ ಧನ್ಯವಾದಗಳು. ಹಾಗೆ ಏನೇ ಸಮಸ್ಯೆಗಳು ಬಂದರೂ ಸಹಿತ ತಾವು ನಮ್ಮನ್ನು ಸಂಪರ್ಕಿಸಿರಿ ಅಂತಕ್ಕಂಥದ್ದು ಹೇಳ್ತಾ ಇಲ್ಲಿಗೆ ಈ ಒಂದು ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಎಲ್ಲರಿಗೂ ನಮಸ್ಕಾರ, ಧನ್ಯವಾದಗಳು.